ಇವ್ರು ಎಸ್ ಐ ಟಿನ ಇದನ್ನ ಮುಚ್ಚಾಕಕ್ ಮಾಡಿದಾರ? ಹಾಗಾದ್ರೆ ರೇವಣ್ಣವ್ರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು. ರೇವಣ್ಣವ್ರು ಎರಡೇ ದಿನಕ್ಕೆ ಬಂಧಿಸ್ಬೋದು.
ಸರ್, ಈ ಪ್ರಕರಣ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ? ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದ? ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದ? ಎಸ್ ಐ ಟಿ ಕೆಲಸ ಮಾಡಬಾರ್ದ? ಅಂದ್ರೆ ಮಹಿಳೆಯರ ಮಾನ ಏನು? ಮಹಿಳೆಯರ ಮಾನ ಬಗ್ಗೆ ಯಾರು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೂ ಒಂದ್ ಕಾನೂನು, ಇಲ್ಲಿಗೆ ಒಂದ್ ಕಾನೂನು ಅಂದ್ರೆ. ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ. ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆರೋಗ್ಯ ಏನಿಲ್ಲ. ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಬಯಸ್ತಾ ಇದ್ದೀರಾ?
ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ. ಕರ್ನಾಟಕದ ಬಹಳ ಹಾಳಾಗೋಯ್ತು ಇಲ್ಲಿ. ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ಆಯ್ತು
ಅವ್ರು ಮಾತ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು ತೋರಿಸ್ತಾರೆ.
ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ
ಇರ್ರಿ, ನಾನು ಮಾತಾಡ್ತೀನಿ.
ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಆಯ್ತು,
ಮಾನ ವಾಪಸ್ ಇವರು
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಹೌದ್ರಿ, ಕರ್ನಾಟಕದ
ಇವ್ರ ಮಂತ್ರಿ
ದಾರಿ ತಪ್ಪಿಸಬೇಡಿ.
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿ ಬಂಧನ ತಪ್ಪ.
ತಾವು
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಮಾನ ಹರಾಜಾದಾಗ ಆ ಹೆಣ್ಮಕ್ಳು ಮಾನ ಕಾಪಾಡೋದು
ಮಾನ್ಯ ಅಧ್ಯಕ್ಷರೇ, ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷೆ, ದಯಮಾಡಿ ನನಗೆ ಅವಕಾಶ ಕೊಡಬೇಕು. ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ, ಎಸ್ I T
ಹೇಳ್ತೀನಿ, ನನಗೆ ಗೊತ್ತಿದೆ.
ಮಾತಾಡಪ್ಪ ನೀನು.
ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಅಧ್ಯಕ್ಷರೇ?
ನಾನು
ಇವರು
ಅದು ಬೇರೆ ಅದು ಬೇರೆ ತನಿಖೆ ನಡೀತಾ ಇದೆ, ಅದು ಬೇರೆ ತನಿಖೆ ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅವರು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪಮುಖ್ಯಮಂತ್ರಿ
ಬೇಡ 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 ಬೇಡ, ಆ ರೀತಿ
ಡಿಐಜಿ ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣವರ
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ ಬಂದ್ಬಿಟ್ಟು
ಅಲ್ಲ ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ನಾಚಿಕೆ ಆಗುತ್ತೆ ಅವ್ರಿಗೆ. ನಾಚಿಕೆ ಆಗುತ್ತೆ ಸ್ವಾಮಿ.
ಅಲ್ಲ, ತಾವು- ಅಲ್ಲ.
ಇವತ್ತು
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣ
ಈ ಸರ್ಕಾರದ ಮರ್ಯಾದೆ ಮೂರು ಬಿಟ್ಟಾರ ನೀವು.
ಈಗ
ಈ ಸರ್ಕಾರ ಮೂರು ಬಿಟ್ಟಾರು.
ಆಯ್ತು, ಒಂದು ನಿಮಿಷ. ಆಯ್ತು, ಒಂದ್ ಸೆಕೆಂಡ್.
ಇಲ್ಲ ಸರ್, ಡಿಜಿ ಬಗ್ಗೆ ಮೆಂಬರ್
ಆಯ್ತು. ನಾನು ಸ್ವಾಮಿ, ಒಂದು ನಿಮಿಷ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ಇದು ನಾನು ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ.
ತಗೊಳ್ಳೋದಕ್ಕೆ
ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ದು ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್. ಆಯ್ತು, ನೀವು ಒಮ್ಮೆ ಸು- ಆಯ್ತು, ಒಮ್ಮೆ ಕೇಳಿ ಇಲ್ಲಿ. ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷರಿ, ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದು ಆಯ್ತು ರಿಜ್ವಾನ್, ಒಂದು ನಿಮಿಷ ನಿಲ್ಲೀಗ. ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ. ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್. ನಾನು ಹೇಳ್ತೇನೆ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟೆ ನಿಮಗೆ? ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್, ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು ಶೋಭಾ, I continue complete, ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್.
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್.
ಯಾರ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ.
ಕೊಡ್ದೆ ಕೊಡ್ತೇನೆ.
ಈಗ ಒಂದ್ ನೋಟಿಸ್ ಕೊಡ್ಸಿ,
ಕೊಡುವ ಚರ್ಚೆ
ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ. ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್ ಅದು ಸಬ್ಜೆಕ್ಟ್ ಬೇರೆ, ಈಗ ಈ ಸಬ್ಜೆಕ್ಟ್ ಬರ್ಲಿ.
ನೋಟಿಸ್ ಕೊಡಿ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ.
ಈಗ ಅನ್ಯಾಯ ಆಗಿದೆಯಲ್ಲ,
ಈಗ ಪ್ರತಿಪಕ್ಷ ನಾಯಕರೇ.
ಸನ್ಮಾನ್ಯ ಅಧ್ಯಕ್ಷರೇ.
ಒಂದು ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಆಯ್ತು, ಕೊಡ್ತೀನಿ ಬಿಡಿ.
ಪೊನ್ನಣ್ಣ, ಒಂದ್ ಸೆಕೆಂಡ್ ಕೊಡ್ತೀನಿ, ಕೂತ್ಕೊಳ್ಳಿ ಈಗ. ಒಂದ್ ಸೆಕೆಂಡ್ ಪೊನ್ನ, ಒಂದ್ ಸೆಕೆಂಡ್ ಕೇಳ್ತೇನೆ. ಆಮೇಲೆ ವಿಚಾರ ಎಲ್ಲ ಕರೆಕ್ಟ್ ಇದೆ, ನೀವು ಹೇಳ್ದೆಲ್ಲ ಸರಿ ಇದೆ, ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್.
ಅದನ್ನೇ.
ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ವಿಚಾರ ಸುಮ್ಮನೆ ನಾನು ಕಂಪ್ಯಾರಿಸನ್ ಮಾಡಿದೆ ಅಷ್ಟೇ, ನಾನೇನು ಡೀಟೈಲ್ ಏನು ಹೋಗ್ತಾ ಇಲ್ಲ ಇದ್ರ ಬಗ್ಗೆ.
ಹೇಳ್ಬೇಕಂತ ಇದ್ದಾರೆ ಇಡೀ ಬಗ್ಗೆ.
ಆಯ್ತು, ಕಂಟಿನ್ಯೂ ಮಾಡಿ.
ಸುಮ್ಮನೆ ಕಂಪ್ಯಾರಿಸನ್ ಮಾಡಿದೆ ಅಷ್ಟೇ.
ಅಲ್ಲ, ನೀವು ಬೇರೆ ಬೇರೆ ಹೆಸರಲ್ಲಿ ಸಮಸ್ಯೆ ಬರ್ತದೆ.
ಈಗ
ಸುರೇಶ್ ಕುಮಾರ್ ಏನ್ ಮಾತಾಡಿದ್ದಾರೆ, ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ, that also should be taken out of the record.
ಏನು?
ಏ, ನಾನು ಕೇಳ್ತಾ ಇದ್ದೀನಿ. I am appealing. I know what is the law. ನನಗೂ ಗೊತ್ತಿದೆ ಈ ಈ ರಾಜ್ಯದ ಏನು ಅಸೆಂಬ್ಲಿ ಕಾನೂನು ಏನಿದೆ. I am requesting it. They can't tell this as a Siddaramaiah Shivakumar investigation. That is a investigation body. ಅದಕ್ಕೆ ಅವ್ರದ್ದೇ ಆದಂತ
ನೀವು ಸಿಬಿಐ ಬಗ್ಗೆ ಹೇಳಿದಿರಲ್ಲ, ನೀವು ಸಿಬಿಐ ಬಗ್ಗೆ ಹೇಳಿದಿರಲ್ಲ.
ಆಯ್ತೀಗ.
ನೀವೇ ಹೇಳಿದ್ದು.
ತಾವೇ ಚೋರ್
ನೀವೇ ಸಿಬಿಐ ಬಗ್ಗೆ ಹೇಳಿದ್ದೀರಾ.
ತಾವೇ ಹೇಳಿದ್ ನೆನ್ಪಿದ್ಯಾ?
ನೀವು ಹೇಳಿದಿರಲ್ಲ ಸರ್, ನೀವೇ ಹೇಳಿದಿರಲ್ಲ.
ಈಗ ತುಂಬಾ ಲೇಟ್ ರಿಯಾಕ್ಷನ್ ಯಾಕೆ ಅಂತ ಗೊತ್ತಿಲ್ಲ.
ಈಗ ಆಯ್ತು, ಈಗ ಸಬ್ಜೆಕ್ಟ್ ಬಿಟ್ಟು ಅವ್ರು ಹೇಳಿದ್ದಾರೆ, ನಾನು ನೋಡ್ತಾ ಇದ್ದೇನೆ.
ಲೇಟ್ ಆಗಿ ಶಿವಕುಮಾರ್ ಅವರು ಎಲ್ಲ ಪಾಪ ಆನಂದಿಸ್ರು ಆಗ.
ಆಯ್ತು, ನೀವು ಕೂತ್ಕೊಳ್ಳಿ ಅಶ್ವಥ್ ನಾರಾಯಣ್. ಆಯ್ತು, ನೆಕ್ಸ್ಟ್ ಮಾತಾಡ್ಲಿಕ್ಕೆ ಕೊಡುವ, ನಿಮ್ಗೆ ಮಾತಾಡ್ಲಿಕ್ಕೆ ಕೊಡುವ.
ಬಹಳ ಸಂತೋಷ ಪಟ್ರು. ಎಲ್ಲ ಬಹಳ ಸಂತೋಷ ಪಟ್ಟು ಈಗ ಇದ್ದಕ್ಕಿದ್ದಾಗೆ
ಆಯ್ತು.
ಇಲ್ಲ ಕೆಲವುದಕ್ಕೆ ದೇವರಾಜ ಅರಸ್
ಪ್ರಿಯಾಂಕ್ ಪ್ರಿಯಾಂಕ್ ಅವರೇ, ನೀವು ಕೂತ್ಕೊಳ್ಳಿ ಈಗ.
ಇಲ್ಲ, ಪಾಪ ನೀವಿರ್ಲಿಲ್ಲ.
ಅಶ್ವಥ್ ಕಂಟಿನ್ಯೂ ಮಾಡಿ.
ಅಲ್ಲ, ಅವ್ರು ಹೇಳಿದಾಗ ನೀವಿರ್ಲಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಅದಕ್ಕೂ ರಿಯಾಕ್ಟ್ ಮಾಡಿ. ಯಾಕೆ ಯಾಕೆ?
ಪಾಪ ರಿಯಾಕ್ಟ್ ಮಾಡಿಲ್ಲ.